Hello friends, welcome to ladies fashion YouTube channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಟೈಲರಿಂಗ್ ಮಿಷಿನ್ದು ಮೋಟರ್ನ ಹೇಗೆ ಫಿಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ನಾನು ತಗೊಂಡಿರೋದು ಸಿಂಗರ್ ಮಿನಿ ಮಿಷಿನು. ಇದು ಒಂದೂವರೆ ವರ್ಷ ವ್ಯಾರಂಟಿ ಕೂಡ ಇದೆ. ಇದನ್ನು ಹೇಗೆ ಮಿಷಿನ್ಗೆ ಫಿಟ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ತಗೋಬೋದು. ಇದರಲ್ಲಿ ಬ್ರದರ್ಸ್ ಆ ಥರದ್ದೆಲ್ಲ ಇದೆ ಮೋಟರು. ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನಾನು ಮೈಸೂರಲ್ಲಿ ಹೋಗಿ ಶಾಪ್ಗೆ ಹೋಗಿ ಪರ್ಚೇಸ್ ಮಾಡಿದ್ದು. ಇದು ನೋಡಿ, ಇದು ಮೋಟರು, ಇದು ಸಿಂಗರ್ ಮೋಟರು. ಇದು ಎಷ್ಟು ಎಮ್ ಎಚ್ ಇದೆ ಅನ್ನೋದು ಕೂಡ ಅಲ್ಲಿ ಹಾಕಿರ್ತಾರೆ. ನಿಮಗೆ ಯಾವ ಸ್ಪೀಡನ್ನು ಬೇಕೋ ಅದನ್ನು ಕೂಡ ತಗೋಬೋದು. ನಾನಿದು ಮೈಸೂರಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ದೀನಿ. ನೋಡಿ, ಈ ಸ್ಕ್ರೂ ಇದೆಯಲ್ಲ, ಇದನ್ನು ರಿಮೂವ್ ಮಾಡಬೇಕು. ಹೇಗೆ ರಿಮೂವ್ ಮಾಡೋದು ಅಂತ ನೋಡಿ ತೋರಿಸ್ತಿದ್ದೀನಿ. ಈ ಥರ ಬೇಕಾದ್ರೂ ರಿಮೂವ್ ಮಾಡಿ ಫಿಟ್ ಮಾಡ್ಕೋಬೋದು. ಈ ಥರ ರಿಮೂವ್ ಮಾಡಿ ಫಿಟ್ ಮಾಡಿದ್ರೆ ಅದನ್ನ ಬಿಚ್ಕೊಂಡು ಬೇರೆದಕ್ಕೂ ಕೂಡ ಫಿಟ್ ಮಾಡ್ಕೋಬೋದು. ಇನ್ನು ಬೇರೆಯವ್ರನ್ನ ರಿಪೇರಿ ಮಾಡ್ತಾರಲ್ಲ, ಅವ್ರನ್ನ ಕರ್ಕೊಂಡು ಫಿಟ್ ಮಾಡಿಸ್ಕೊಂಡ್ರೆ ಇನ್ನೊಂದು ಸರಿ ಬಿಚ್ಚೋಕ್ಕೂ ಕೂಡ ಅವ್ರನ್ನೇ ಕರಿಬೇಕಾಗುತ್ತೆ. ಆ ಥರ ಎಲ್ಲ ಟೈಟ್ ಮಾಡಿರ್ತಾರೆ ಅವ್ರು ಸ್ಕ್ರೂಸ್ನ ಹಾಕಿ. ನಾನು ಈ ಸಿಂಪಲ್ಲಾಗಿ ನಾವೇ ಕೂಡ ಬಿಚ್ಕೊಂಡು ಬೇರೆ ಮಿಷಿನ್ ಕೂಡ ಹಾಕ್ಕೋಬೋದು. ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಬಿಚ್ಕೊಂಡು ಕೂಡ ರಿಪೇರಿಗೆ ಕೂಡ ತಗೊಂಡು ಹೋಗ್ಬೋದು. ಆ ಥರ ಸೆಟ್ ಮಾಡ್ಕೋಬೋದು. ನೋಡಿ, ಇದು ಸ್ಕ್ರೂ. ಇಲ್ಲಿ ನಾನು ಮೋಟರ್ದು ಏನು ಕಾಣಿಸ್ತಿದೆ ಹೋಲು, ಅದನ್ನು ಅದನ್ನು ಎರಡೂ ಸೇರಿಸಿ ಅದಕ್ಕೆ ಹಾಕಿ ಟೈಟ್ ಮಾಡಿ ಒಂದು ಸ್ವಲ್ಪ ಕೈಯಲ್ಲೇ ಟೈಟ್ ಮಾಡ್ಕೋಬೇಕು. ಆಮೇಲೆ ಸ್ಕ್ರೂ ಡ್ರೈವರ್ ಯೂಸ್ ಮಾಡ್ಕೊಂಡು ಟೈಟ್ ಮಾಡ್ಕೋಬೇಕು. ನೋಡಿ ಹೇಗೆ ಟೈಟ್ ಮಾಡೋದಂದರೆ, ಫಸ್ಟು ಇದ್ರೊಳಗಡೆ ಹಾಕ್ಕೊಂಡು ಮತ್ತು ಹೋಲ್ ಒಳಗಡೆ ಹಾಕೋಬೇಕು. ನೋಡಿ ತೋರಿಸ್ತೀನಿ ಇವಾಗ. ಈ ಹೋಲ್ ಒಳಗಡೆ ಹಾಕ್ಕೊಂಡು ಟೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದನ್ನು ಸ್ವಲ್ಪ ಕೈಯಲ್ಲೇ ತಿರುಗಿಸಿದ್ರೆ ಹೋಗುತ್ತೆ ಸ್ವಲ್ಪ. ಆಮೇಲೆ ನಾವು ಸ್ಪ್ಯಾನರು ಸ್ಕ್ರೂ ಡ್ರೈವರು ಯೂಸ್ ಮಾಡಿಕೊಂಡು ಟರ್ನ್ ಮಾಡಿ ಟೈಟಾಗಿ ಫಿಟ್ ಮಾಡ್ಕೋಬೇಕು, ಆಯಿತಾ? ನೋಡಿ, ಈ ಥರ ಫುಲ್ ಟೈಟಾಗಿ ನಾನು ಟೈಟಾಗಿ ಸುತ್ಕೊಂಡಿದ್ದೀನಿ. ಸ್ಪ್ಯಾನರ್ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಹಿಂಗೆ ರೊಟೇಟ್ ಮಾಡಿದ್ದೀನಿ. ನೋಡಿ, ಇದು ಈ ಥರ ಇದೆ. ಇದು ಮೋಟರು ಬ್ಯಾಕ್ ಸೈಡ್ ಇರುತ್ತೆ. ನೀವು ಇದು ನನ್ನ ಮಿಷಿನಲ್ಲಿ ಈ ಥರ ಸ್ಕ್ರೂ ಇದೆ, ಫಿಟ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಮಿಷಿನಲ್ಲಿ ಇರಲ್ಲ ಅಂದರೆ ನೀವು ಫಿಟ್ ಮಾಡೋರನ್ನ ಕರ್ಸ್ಕೊಂಡು ಕೂಡ ಫಿಟ್ ಮಾಡಿಸ್ಕೋಬೋದು. ಇದು ಒಂದು ರಬ್ಬರು. ಇದನ್ನು ಆ ಮೋಟರ್ಗೂ ಮತ್ತು ಇದಕ್ಕೂ ವೀಲ್ಗೂ ಎರಡಕ್ಕೂ ಕೂಡ ಆ್ಯಡ್ ಮಾಡಬೇಕು. ಹೇಗೆ ಅಂತ ಹಾಕೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದ್ರ ಒಳಗಡೆ ಹಾಕೋಬೇಕು ಇದನ್ನ. ಅದು ಅದನ್ನು ಒಂದು ಸ್ವಲ್ಪ ಎಳ್ದಿಟ್ಕೊಂಡ್ರೆ ಬರುತ್ತೆ. ಅಂತಂದರೆ ನಾವು ಮಿಷಿನ್ದು ಪೆಟಲ್ ಮಾಡೋದಕ್ಕೆ ಥ್ರೆಡ್ ಇರುತ್ತಲ್ಲ, ಥ್ರೆಡ್ನೂ ಮತ್ತು ಕೆಳಗಡೆದನ್ನು ಹಾಕ್ತೀವಲ್ಲ, ಅದೇ ಪೋರ್ಷನಲ್ಲಿ ಇದು ಹೋಗಿ ಕೂತ್ಕೋಬೇಕು. ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಅದೇ ಪ್ಲೇಸಲ್ಲಿ ಹೋಗಿ ಕೂತ್ಕೊಂಡೈತೆ. ಈಗ ಇದನ್ನು ಮೋಟರ್ಗೆ ಬ್ಯಾಕ್ ಸೈಡ್ಗೆ ಹಾಕೋದು. ಒಂದು ಸ್ವಲ್ಪ ಮೋಟರ್ನ ಮೇಲ್ಗಡೆಗೆ ಎತ್ತರೆ ಅಲ್ಗೋಗಿ ಸೆಟಲ್ ಆಯ್ತದೆ. ನೋಡಿ, ಈ ಥರ. ಇದು ಫಸ್ಟು ರಬ್ಬರ್ ಹಾಕಿ ಮೋಟರ್ನ ಟೈಟ್ ಮಾಡಿ ಸ್ಕ್ರೂವಲ್ಲಿ ಇದನ್ನು ಹಾಕಬೇಕು. ನಾನು ಫಸ್ಟ್ ಹೇಳಿದ್ನಲ್ಲ, ಮೋಟರ್ದು ಒಂದು ಸ್ಕ್ರೂ ಟೈಟ್ ಮಾಡಿಬಿಡ್ಬೇಕು. ಆಮೇಲೆ ಈ ಥ್ರೆಡ್ನ ಒಂದು ರಬ್ಬರ್ ಕೊಟ್ಟಿರ್ತಾರಲ್ಲ, ಇದನ್ನು ಮೋಟರ್ಗೂ ಇದಕ್ಕೂ ಜಾಯಿನ್ ಮಾಡಬೇಕು, ಆಯಿತಾ? ನೋಡಿ, ನಾನು ತೋರಿಸ್ತೀನಿ ಹೇಗೆ ಕುತ್ಕೋಬೇಕು ಅಂತ ಆಗಿರುತ್ತೆ. ನೆಕ್ಸ್ಟ್ ನಾನು ಈ ಕಡೆಯಿಂದನೂ ತೋರಿಸಿದ್ದೀನಿ. ನೋಡಿ, ಈ ಥರ ಅಲ್ಲಿಗೂ ಇಲ್ಲಿಗೂ ಆ ಮೋಟರ್ಗೂ ಮತ್ತು ಈ ವೀಲ್ಗೂ ಕೂಡ ಅದು ಇದಾಗಿರಬೇಕು.
ಸೆಟ್ ಮಾಡಿರೋದನ್ನ ತೋರಿಸ್ತಿದ್ದೀನಿ. ನೆಕ್ಸ್ಟು ಇದರಲ್ಲಿ ಎರಡು ವೈರ್ ಕೊಟ್ಟಿರ್ತಾರೆ, ಒಂದು ಪ್ಲಗ್ಗಿಗೆ ಹಾಕೋದು, ಇನ್ನೊಂದು ಮೋಟರ್ಗೂ ಒಂದು ವೈರ್ ಇರುತ್ತೆ, ಮೋಟರ್ಗೂ ಈ ವೈರ್ಗೂ ಕನೆಕ್ಟ್ ಮಾಡಬೇಕು. ಇನ್ನೊಂದು ಪ್ಲಗ್ಗಿಗೆ ಹಾಕೋದು. ಇದು ಇದು ಪ್ಲಗ್ಗು ಮಾಮೂಲಿ ಕರೆಂಟ್ ಪ್ಲಗ್ ಯೂಸ್ ಮಾಡ್ತೀವಲ್ಲ ಅದನ್ನು ಹಾಕಿ ನೋಡಿ, ಇದನ್ನು ಇದನ್ನೂ ಹಾಕಬೇಕು. ಈ ಪ್ಲಗ್ನ ಇದರೊಳಗೆ ಇನ್ಸರ್ಟ್ ಮಾಡಬೇಕು. ನೋಡಿ, ಮೂರು ಪಿನ್ ಐತಲ್ಲ, ಮೂರು ಹೋಲ್ ಐತೆ, ಇದ್ರೊಳಗಡೆ ಹೋಗಬೇಕು. ನೋಡಿ, ಈ ಥರ ಹಾಕೋದು. ಮತ್ತು ಇದನ್ನು ಪ್ಲಗ್ಗಿಗೆ ಹಾಕಬೇಕು. ಪ್ಲಗ್ಗಿಗೆ ಹಾಕ್ಬಿಟ್ಟು ಇದನ್ನು ಪ್ಲಗ್ ಹಾಕಿ ನಾವು ಇದನ್ನು ಪೆಟಲ್ ಮಾಡೋಕ್ಕೆ ಕೆಳಗಡೆ ಇಟ್ಕೋತೀವಿ. ಹೆಂಗೆ ಇಟ್ಕೊಂಡಿದ್ದೀನಿ ನೋಡಿ, ಮಿಷಿನ್ ಹಿಂದೆ ಸೈಡಿಂದ ವೈರ್ನ ಕೆಳಗಡೆ ಬಿಟ್ಟಿದ್ದೀನಿ. ಮತ್ತು ಇದನ್ನ ನಾವು ಪೆಟಲ್ ಮಾಡ್ತೀವಲ್ಲ ಆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನ ಹಿಂಗೆ ಕಾಲಲ್ಲಿ ಪ್ರೆಸ್ ಆದರೆ ಮಿಷಿನು ಮೂವ್ ಆಯ್ತದೆ. ಇದು ಪ್ಲಗ್ಗಿಗೆ ಹಾಕಬೇಕು. ಪ್ಲಗ್ಗಿಗೆ ಹಾಕಿ ಸ್ವಿಚ್ ಹಾಕಿ ಕರೆಂಟ್ ಇದ್ದಾಗ ಮಾತ್ರ ಇದು ವರ್ಕ್ ಆಗೋದು, ವಿತೌಟ್ ಕರೆಂಟು ವರ್ಕ್ ಆಗಲ್ಲ. ಇದು ಕರೆಂಟ್ ಇಲ್ಲ ಅಂದಾಗ ಆ ಬೆಲ್ಟ್ನ ರಿಮೂವ್ ಮಾಡಿಬಿಟ್ಟು ಈ ನಮ್ದು ಏನಿದೆ ಮಿಷಿನ್ ಬೆಲ್ಟು ಅದನ್ನು ಕೂಡ ಇದಕ್ಕೆ ಜಾಯಿಂಟ್ ಮಾಡಿಕೊಂಡ್ರೆ ಅದು ಮಾಮೂಲಿ ಪೆಟಲ್ ಮಾಡ್ಕೋಬೋದು. ಕರೆಂಟ್ ಇದ್ದಾಗ ಮೋಟರಲ್ಲಿ ಸ್ಟಿಚ್ ಮಾಡ್ಬೋದು, ಕರೆಂಟ್ ಇಲ್ಲ ಅಂದಾಗ ನಾವು ಮಾಮೂಲಿ ಕಾಲಲ್ಲಿ ಪೆಟಲ್ ಮಾಡ್ಕೋಬೋದು. ನೋಡಿ, ಈಗ ಹೇಗೆ ಪೆಟಲ್ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಕೈ ಹ್ಯಾಂಡಲ್ಲಿ ಮೂವ್ ಮಾಡಬೇಕು, ಹಾಗೆ ಅದನ್ನು ಪ್ರೆಸ್ ಮಾಡಬೇಕು. ಜಸ್ಟ್ ಪ್ರೆಸ್ ಮಾಡೋದಷ್ಟೇ. ಒಂದು ಸರಿ ಇದನ್ನು ಮೂವ್ ಮಾಡಿಬಿಟ್ಟು ಅದನ್ನು ಪ್ರೆಸ್ ಮಾಡಿದ್ರೆ ಅದು ಬರುತ್ತೆ.